ನಮಸ್ಕಾರ ವೀಕ್ಷಕರೇ, ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ ಯುವ ನಿಧಿಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಎರಡು ಸಾವಿರ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪದವಿಯಲ್ಲಿ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳು ಮೊನ್ನೆ ತಾನೇ ಯುವ ನಿಧಿ ಯೋಜನೆಗೆ ನೀವೆಲ್ಲ ಅರ್ಜಿಯನ್ನು ಹಾಕಿರ್ತೀರಿ. ಹಾಕಿದ ನಂತರ ನೀವು ಫೆಬ್ರವರಿ ತಿಂಗಳಿನಲ್ಲಿ ಸೆಲ್ಫ್ ಡಿಕ್ಲೇಷನನ್ನು ಮಾಡಲು ಟ್ರೈ ಮಾಡಿರ್ತೀರಿ. ಆದರೆ ಸೆಲ್ಫ್ ಡಿಕ್ಲೇಷನನ್ನು ಮಾಡುವಾಗ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಫೆಚ್ ಆಗ್ತಾಯಿಲ್ಲ. ಅದಕ್ಕೆ ಕಾರಣ ಏನಿರ್ಬೋದಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಂದು ಹೇಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು, ಸರ್ ನಮ್ಮ ಡಾಟಾ ಫೆಚ್ ಆಗ್ತಾಯಿಲ್ಲ, ಇದಕ್ಕೆ ಕಾರಣ ಏನು ಹೇಳಿ ಸರ್ ಅಂತ ಕಾಮೆಂಟ್ನಲ್ಲಿ ನೀವೆಲ್ಲ ಪ್ರಶ್ನೆಯನ್ನು ಕೇಳಿದ್ದೀರಿ. ಆ ಕಾಮೆಂಟ್ನಲ್ಲಿ ಕೇಳಿರುವಂಥ ಪ್ರಶ್ನೆಗೋಸ್ಕರ ಈ ವಿಡಿಯೋನ ಮಾಡ್ಕತ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಈ ವಿಡಿಯೋ ತಿಳಿಯುವುದಿಲ್ಲ ನಿಮಗೆ. ಆಧಾರ್ ಕಾರ್ಡ್ ಡೀಟೇಲ್ಸ್ ಯಾಕೆ ಫೆಚ್ ಆಗ್ತಾ ಇಲ್ಲ ಅಂತ ಲೈವ್ ಆಗಿ ನೋಡೋಣ. ಈಗ ಮೊದಲಿಗೆ ನಿಮ್ಮ ಗೂಗಲಲ್ಲಿ ಹೋಗಿ ಸೇವಾ ಸಿಂಧು ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಬರುತ್ತೆ. ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ನೋಡಿ ಸೇವಾ ಸಿಂಧು ಅಂತ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚಾವನ್ನು ಸರಿಯಾಗಿ ಎಂಟ್ರಿ ಮಾಡ್ಕೊಳ್ಳಿ. ಕ್ಯಾಪ್ಚಾನ ಎಂಟ್ರಿ ಮಾಡ್ಕೊಂಡು ಸಬ್ಮಿಟ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಸಬ್ಮಿಟ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಎಡಗಡೆ ಇಲ್ಲಿ ನೋಡಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡ ನಂತರ ವ್ಯೂ ಅವೈಲೇಬಲ್ ಸರ್ವಿಸ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡ ನಂತರ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಟೆನ್ ಅಂತ ಕಾಣ್ತಾ ಇದೆಯಲ್ಲ, ಅದಕ್ಕೆ ನೀವು ಹಂಡ್ರೆಡ್ ಅಂತ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ಹಂಡ್ರೆಡ್ ಆಯಿತು. ಹಂಡ್ರೆಡ್ ಆದ ನಂತರ ನೀವು ಸರ್ಚ್ ಅಂತಕ್ಕಂಥ ಬಾಕ್ಸ್ನಲ್ಲಿ ಜಸ್ಟ್ ನೀವು ಯುವ ನಿಧಿ ಅಂತ ಟೈಪ್ ಮಾಡಿ.
ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಇಲ್ಲಿ ಆಧಾರ್ ದೃಢೀಕರಣ ಅಂದರೆ ಇ ಕೆ ವೈ ಸಿಯನ್ನು ಮಾಡಿಕೊಳ್ಳಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ಬಳಿಕ ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಇಲ್ಲಿ ಆಧಾರ ಸಂಖ್ಯೆ ಅಂತ ಕಾಣ್ತಾ ಇದೆಯಾ ನೋಡಿ. ಇಲ್ಲಿ ನಿಮ್ಮ ಹನ್ನೆರಡು ಅಂಕೆಯ ಆಧಾರ ಸಂಖ್ಯೆಯನ್ನು ಹಾಕ್ಕೊಂಡು ನನ್ನ ಆಧಾರ ಮಾಹಿತಿ ಅಂತಕ್ಕಂಥ ಮೇಲೆ ರೈಟ್ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒ ಟಿ ಪಿ ಅಂತಕ್ಕಂಥದ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ನಂತರ ನಿಮ್ಮ ವ್ಯಾಲಿಡ್ ಇರುವಂಥ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಸರಿಯಾಗಿ ಎಂಟ್ರಿ ಮಾಡ್ಕೊಳ್ಬೇಕು. ನಂತರ ಗೆಟ್ ಆಧಾರ್ ಡೀಟೇಲ್ಸ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ಯಾವುದೇ ಡಾಟಾ ನಿಮಗೆ ಶೋ ಆಗೋದಿಲ್ಲ. ಈಗ ಡಿಸೆಂಬರ್ ತಿಂಗಳಿನಲ್ಲಿ ಯಾರ ಯುವನಿಧಿಗೆ ಅಪ್ಲಿಕೇಶನನ್ನು ಹಾಕಿದ್ದೀರೋ ಅವರ ಡಾಟಾ ಶೋ ಆಗ್ತಾ ಇಲ್ಲ. ನೀವು selfdeclaration ಮಾಡ್ತಾ ಇದ್ದೀರಿ, ಆದರೆ ಡಾಟಾ ಶೋ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಂದರೆ ನಿಮ್ಮ ಯುವನಿಧಿ ಅಪ್ಲಿಕೇಶನ್ ಇನ್ನೂ ಅಪ್ರೂವಲ್ ಆಗಿರಲ್ಲ. ಆದ ಕಾರಣದಿಂದ ನೀವು ಡಿ ಡಿ ಪಿ ಐ ಆಫೀಸ್ಗೆ ಭೇಟಿಯನ್ನು ನೀಡಬೇಕಾಗುತ್ತೆ. ನಿಮ್ಮ ಜಿಲ್ಲೆಯಲ್ಲಿರುವಂಥ ಡಿ ಡಿ ಪಿ ಐ ಆಫೀಸ್ಗೆ ಭೇಟಿಯನ್ನು ನೀಡಬೇಕಾಗಿರುತ್ತೆ. ಡಿ ಡಿ ಪಿ ಐ ಆಫೀಸ್ಗೆ ಹೋಗಿ ನೀವು ಅಪ್ರೂವಲನ್ನು ಮಾಡಿಸಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಯುವನಿಧಿ ಹೆಲ್ಪ್ಲೈನಿಗೆ ಫೋನನ್ನು ಹಚ್ಚಿ ಅವ್ರ ಜೊತೆ ಮಾತಾಡಿ, ನಂದು ಡಿಸೆಂಬರ್ ತಿಂಗಳಿನಲ್ಲಿ ನಾನು ಅಪ್ಲಿಕೇಶನನ್ನು ಹಾಕಿದ್ದೀನಿ ಯುವನಿಧಿಗೆ, ನಾನು ಫೆಬ್ರವರಿ ತಿಂಗಳದ ಸೆಲ್ಫ್ ಡಿಕ್ಲೇಷನನ್ನು ಮಾಡ್ತಾಯಿದ್ದೀನಿ, ಆದರೆ ನನ್ನ ಆಧಾರ್ ಡೀಟೇಲ್ಸ ಫೆಚ್ ಆಗ್ತಾಯಿಲ್ಲ, ಏಕೆ ಸರ್ ಅಂತ ಅವರ ಜೊತೆ ಮಾತನಾಡಿ. ನಿಮ್ಮ ಯುವನಿಧಿ ಯೋಜನೆಯ ಹೆಲ್ಪ್ಲೈನ್ ನಂಬರ್ ನಿಮಗೆ ಗೊತ್ತಿಲ್ಲ ಅಂದರೆ ಹೀಗೆ ಮಾಡಿ. ಯಾವ ರೀತಿ ಅಂದರೆ ನಾನು ತೋರಿಸ್ತೇನೆ ನೋಡಿಲ್ಲಿ. ನೀವು ಗೂಗಲ್ಗೆ ಬಂದು ಯುವನಿಧಿ ಹೆಲ್ಪ್ಲೈನ್ ನಂಬರ್ ಅಂತ ಟೈಪ್ ಮಾಡಿ. ಇಲ್ಲಿ ನೋಡಿ, ನಾ ಟೈಪ್ ಮಾಡೀನಿ. ಟೈಪ್ ಮಾಡಿದ ಬಳಿಕ ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದೆ ನೋಡಿ, one eight double zero five triple nine nine one eight. ಇದು ಯು ನಿಮ್ಮ ಯುವನಿಧಿ ಯೋಜನೆಯ ಹೆಲ್ಪ್ಲೈನ್ ನಂಬರ್ ಆಗಿದೆ. ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಕರೆ ಮಾಡಿ ನಿಮ್ಮ ಪ್ರಾಬ್ಲಮನ್ನು ಹೇಳಿಕೊಳ್ಳಿ, ಅವರು ನಿಮಗೆ ಸೊಲ್ಯೂಷನನ್ನು ನೀಡ್ತಾರೆ.
ಇಲ್ಲಿಯೂ ನಿಮಗೆ ಸೊಲ್ಯೂಷನ್ ಸಿಗಲಿಲ್ಲ ಅಂದರೆ ನಿಮ್ಮ ಜಿಲ್ಲೆಯಲ್ಲಿರುವ ಡಿ ಡಿ ಪಿ ಐ ಆಫೀಸ್ಗೆ ಹೋಗಿ ಯುವ ನಿಧಿಯನ್ನು ಅಪ್ರೂವಲನ್ನು ಮಾಡಿಸ್ಬೇಕು. ಒಂದು ವೇಳೆ ಆಗಲಿಲ್ಲ ಅಂದರೆ ಸ್ವಲ್ಪ ವೇಟ್ ಮಾಡಿ. ಯಾಕಂದರೆ ನಾವು ಹಾಕಿದ್ವಿ ಹೋದ ವರ್ಷ, ನಾವು ಡಿ ಡಿ ಪಿ ಐ ಆಫೀಸ್ಗೆ ಹೋಗಿಲ್ಲ, ಆದರೆ ನಮ್ಮದು ಅಪ್ರೂವಲ್ ಆಗಿದೆ. ಸ್ವಲ್ಪ ದಿನ ವೇಟ್ ಮಾಡಿ, ಆತುರ ಪಡಬೇಡಿ ಯಾವುದಕ್ಕೂ, ಅಪ್ರೂವಲ್ ಆಗುತ್ತೆ. ಇಲ್ಲಾಂದರೆ ನೀವು ಡಿ ಡಿ ಪಿ ಐ ಆಫೀಸ್ಗೆ ಹೋಗಿ ಅಪ್ರೂವಲನ್ನು ಮಾಡಿಸ್ಬೇಕಾಗುತ್ತೆ. ಒಂದು ಬಾರಿ ಈ ನಂಬರಿಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ ನಿಮ್ಮ ಯುವ ನಿಧಿಯ ಬಗ್ಗೆ ಸರಿಯಾಗಿ ಕೇಳಿಕೊಳ್ಳಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ಆನ್ಲೈನ್ ಮಗ ಯೂಟ್ಯೂಬ್ ಚಾನಲನ್ನು.